ನಮಸ್ಕಾರ ಸ್ನೇಹಿತರೆ. ಸೊ Dboss ಆ ಭಕ್ತ, Dboss ಅಭಿಮಾನಿ, Dboss fan so ಸಂಜಯ್ ಅಂತ ನಿಮಗೆಲ್ಲ ಗೊತ್ತೇ ಇರ್ತಾರೆ, ಸೋಷಿಯಲ್ ಮೀಡಿಯಲ್ಲಿ ನೋಡಿರ್ತೀರ. ಸೊ ಅವ್ರು ಪಕ್ಕ Dboss ಅಭಿಮಾನಿ. ಸೊ ಹೀಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾಯಿದ್ರು, ಡಿ ಬಾಸ್ಗೆ ಏನಾದರೂ ಕಾಂಟ್ರವರ್ಸಿ ಆದರೆ, Dboss ಬಗ್ಗೆ ಯಾರಾದರೂ ಮಾತಾಡಿದ್ರೆ ಮಾತಾಡ್ತಾಯಿದ್ರು. ಸೊ ಹಾಗೆ Dboss ಅವರು ಅಭಿಮಾನಿಗಳನ್ನ ಏನಾದರೂ ಪ್ರಾಬ್ಲಮ್ ಆದರೆ ಮಾತಾಡ್ತಾಯಿದ್ರು, ಪ್ಲಸ್ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು ಅಂದರೆ ಹೆಲ್ಪ್ ಮಾಡ್ತಾಯಿದ್ರು. ಅಂಥ ವ್ಯಕ್ತಿ Dboss ಅವ್ರು ಹೇಳಿದೊಂದೇ ಒಂದು ಮಾತಲ್ಲಿ ಯಾವುದೋ ಇಂಟರ್ವ್ಯೂಲ್ಲಿ ಹೇಳ್ತಾರೆ, ವಿದ್ಯಾದಾನ ಮಹಾದಾನ ಅಂತ ಹೇಳ್ತಾರೆ. ಸೊ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಸಂಜಯ್ ಅವರು ಅವರು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡ್ಕೊತಾರೆ, ಒಂದು ಅಕಾಡೆಮಿ ಸ್ಟಾರ್ಟ್ ಮಾಡ್ತಾರೆ, ಇನ್ಸ್ಪೈರ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರದ್ದು ನಾಗರಬಾವಿಲೋ ಎಲ್ಲೋ ಸ್ಟಾರ್ಟ್ ಮಾಡ್ತಾರೆ, ಒಂದು ಐದಾರು ವರ್ಷನೇ ಆಗಿದೆ. ಸೊ ಅಲ್ಲಿ ನಡ್ಸ್ಕೊಂಡು ಇವಾಗ ಎಚ್ ಎಸ್ ಆರ್ ಲೇಔಟಲ್ಲಿ ಇನ್ಸ್ಪೈರ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಎಚ್ ಎಸ್ ಆರ್ ಲೇಔಟ್ ಅಗ್ರ ಅಗ್ರ ಅಗ್ರದಲ್ಲಿ ಒಂದು ಆಂಜನೇಯ ಟೆಂಪಲ್ಲು, ರಾಮ ಟೆಂಪಲ್ ಏನೋ ಇದೆ ಅಲ್ಲ, ಸೊ ಆ ಫ್ಲೇವರ್ ಪಕ್ಕದಲ್ಲಿ ಸೊ ಒಂದು ಆರ್ಚ್ ಬರುತ್ತೆ, ಆ ಪಕ್ಕದಲ್ಲಿ ಒಂದು ಟೆಂಪಲ್ ಇದೆ, ಆಂಜನೇಯ ಟೆಂಪಲ್, ರಾಮ ಟೆಂಪಲ್ ಇದೆ. ಸೊ ಆ ಆ ಟೆಂಪಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ರೈಟ್ ಸೈಡಲ್ಲಿ ಬರುತ್ತೆ ಇನ್ಸ್ಪೈರ್ ಅಕಾಡೆಮಿ ಅಂತ ಸಂಜಯ್ ಅವ್ರು ಮಾಡಿರೋದು. ಸೊ ಎಲ್ಲ ಮಕ್ಕಳಿಗೂ ಕೋಚಿಂಗ್ ಕೊಡ್ತಾರೆ. ಹೆಂಗೆ ಅಂದರೆ ಜೆ ಇ ಇರ್ಬೋದು, ಸೊ I I T ಇರ್ಬೋದು, ಪ್ಲಸ್ ಟೆಂತ್ ಮಕ್ಕಳು, ನೈನ್ತ್ ಮಕ್ಕಳು, ಪಿ ಯು ಸಿ ಮಕ್ಕಳು, ಏನು ಡಿಗ್ರಿ ಓದ್ತಾರೋರು, ಆಮೇಲೆ ಆಮೇಲೆ ಇಂಜಿನಿಯರಿಂಗ್ ಓದ್ತಾರೋರು. ಸೊ ಆಮೇಲೆ ಯಾರಾದರೂ ಫೇಲ್ ಆಗಿರೋ ಸ್ಟೂಡೆಂಟ್ಗಳು, ಫೇಲ್ ಆಗಿರೋರಿಗೆ ಯಾವ ರೀತಿ ಟೀಚಿಂಗ್ ಕೊಟ್ಟು ಅವ್ರನ್ನ ಪಾಸ್ ಮಾಡಿಸ್ಬೇಕು, ಈ ರೀತಿ ಎಲ್ಲ ಅವರು ಕೋಚಿಂಗ್ ಕೊಡ್ತಾ ಇರ್ತಾರೆ. ಸೊ ಯಾರಾದರೂ ಆ ನಿಯರ್ ಇರೋರು, H S R layout near ಇರೋರು, ನಿಮ್ಗೆ ಹತ್ರ ಇರೋರು, ಸೊ ಹೋಗಿ ಜಾಯಿನ್ ಆಗ್ಬೋದು. ಸೊ ಅವ್ರ ಡೀಟೇಲ್ಸ್ ಎಲ್ಲ ನಾನು ಮುಂದೆ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸಂಜಯ್ ಅವರು. ಸೊ Dboss ಅವರು ಹೇಳಿದೊಂದೇ ಒಂದು ಮಾತಿಗೆ ಸೊ ಅವರು ತಲೆಯಲ್ಲಿ ಹಾಕೊಂಡು ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಅವ್ರು ಎಲ್ಲೂ ಪ್ರಮೋಷನ್ಗಳು ಮಾಡ್ತಾ ಇಲ್ಲ. Dboss ಅವರ ಹೆಸರು ಹೇಳ್ಕೊಂಡು ನಾನು ನೋಡಿ ಈ ಥರ ಇನ್ಸ್ಪೈರ್ ಅಕಾಡೆಮಿ ಮಾಡಿದ್ದೀನಿ, ನಾನು Dboss ಅಭಿಮಾನಿ ಅಂತ ಹೇಳ್ಕೊತಾ ಇಲ್ಲ. ಸೊ ಅವರು ಒಳ್ಳೆ ವ್ಯಕ್ತಿ. ಸೊ ಯಾಕೆ ಅಂದರೆ Dboss ಹೆಸರು ಹೇಳ್ಕೊಂಡು ಬೆಳೆಯೋದಲ್ಲ. ಸೊ ಒಬ್ಬ ಅಭಿಮಾನಿಯಾಗಿ ಅವ್ರು ಕಷ್ಟಪಟ್ಟು ಬೆಳೆದು ಆಮೇಲೆ Dboss ಅವರ ಅಭಿಮಾನಿ ನಾನು ಈ ರೀತಿ ಬೆಳೆದಿದ್ದೀನಿ ಅಂತ ಹೇಳ್ಕೋಬೇಕು ಅನ್ನೋ ಒಂದು ಛಲ, ಹಠ ಅವರಲ್ಲಿದೆ, ಅದು ಕಾಣಿಸ್ತಾ ಇದೆ. ಸೊ ನಾನು ಅಂದ್ಕೊಂಡೆ, ಸೊ ಸಂಜಯ್ ಅವರು Dboss ಅವ್ರನ್ನ ಕರೆದ್ರೆ ಬರೋದೇನು ದೊಡ್ಡ ವಿಷಯ ಅಲ್ಲ, ಬಂದೇ ಬರ್ತಾರೆ. ಯಾಕಂದರೆ ವಿದ್ಯಾ ಅಂದರೆ, ವಿದ್ಯಾದಾನ ಅಂದರೆ Dboss ಅವ್ರಿಗೆ ತುಂಬ ಏನು ಹೇಳ್ತಾರೆ, ತುಂಬ ಮಹತ್ವದ ಕೆಲಸ ಅದು. ಸೊ ಬಂದೇ ಬರ್ತಾರೆ. ಬಟ್ ಇವಾಗ ಸಣ್ಣ ಪುಟ್ಟ ಸಮಸ್ಯೆ ಇರೋದ್ರಿಂದ ಅವ್ರು ಬರೋಕ್ಕಾಗದೇ ಇರ್ಬೋದು. ಬಟ್ ಹಂಗನ್ಬಿಟ್ಟು ಸಂಜಯ್ ಅವ್ರು ಇವಾಗ ಕರೆಯೋಕ್ಕೂ ಅವರು ರೆಡಿ ಇಲ್ಲ. ಯಾಕೆ ಅಂದರೆ ಒಂದು ಸ್ಟೇಜಿಗೆ ಬೆಳೆದು ಆಮೇಲೆ ಕರೆದ್ರೆ ಅವರು ಖುಷಿ ಪಡ್ತಾರೆ, ನೋಡು ನನ್ನ ಒಬ್ಬ ಅಭಿಮಾನಿ ಯಾವ ರೀತಿ ಬೆಳೆದಿದ್ದಾರೆ, ಎಷ್ಟು ಜನಕ್ಕೆ ವಿದ್ಯಾದಾನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಖುಷಿ ಪಡ್ತಾರೆ ಅನ್ನೋ ಒಂದು ಕಾರಣದಿಂದ ಸೊ Dboss ಅವ್ರನ್ನು ಕರೆದಿಲ್ಲ ಸಂಜಯ್ ಅವರು. ಸೊ ಒಂದು ಹೆಂಗೆ ಅಂದರೆ ಅಂಥ ವ್ಯಕ್ತಿಗೆ ಎಷ್ಟು ನಾಲೆಡ್ಜ್ ಇದೆ ಗೊತ್ತಾ? ವೀಡಿಯೋಗಳು ನೋಡ್ಬೋದು, ಕೆಲವು ವೀಡಿಯೋಗಳು ನೋಡಿ, ಅವ್ರ ಮೋಟಿವೇಶನ್ ಸ್ಪೀಚ್ಗಳು ನೋಡಿ. ಸೊ ಅವ್ರು ಟೀಚ್ ಮಾಡೋದು ನಾನು ಹೋಗಿದ್ದೆ, ಅವ್ರು ಟೀಚ್ ಮಾಡೋದು ನೋಡಿ ನಾನೇ ಶಾಕ್ ಆಗ್ಬಿಟ್ಟೆ. ನಮಗೇನಾದರೂ ನಮ್ಮ ಕೆಲವು ಕೆಲವು ಪ್ರೊಫೆಸರ್ಗಳು, ಕೆಲವು ಟೀಚರ್ಗಳು ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ಇವ್ರ ರೀತಿ ಏನಾದರೂ ಮಾಡಿದಿದ್ರೆ ನಾವು ಇನ್ನೂ ಏನೇನಾಗ್ತಾ ಇದ್ವೋ, ಇನ್ನೂ ಯಾವ ಲೆಟ್ಟಿಗೆ ಬೆಳೀತಾ ಇದ್ವೋ ಅಂತ ನನಗೆ ಅನ್ಸ್ಬಿಡ್ತು. ಅಷ್ಟು ಚೆನ್ನಾಗಿ ಟೀಚ್ ಮಾಡ್ತಾರೆ, ಒಳ್ಳೊಳ್ಳೆ ಟೀಚರ್ಗಳನ್ನ ಇಟ್ಟಿದ್ದಾರೆ, ಒಳ್ಳೊಳ್ಳೆ ನಾಲೆಡ್ಜ್ ಇದೆ. ಸೊ ಮಕ್ಳಿಗೆ ಬರೀ ಟೀಚಿಂಗ್ ಕೊಡೋದಲ್ಲ, ಟ್ರೈನಿಂಗ್ ಕೊಡೋದಲ್ಲ, ಲೈಫಲ್ಲಿ ಯಾವ ರೀತಿ ಬೆಳಿಬೇಕು, ಲೈಫಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಮುಂದೆ ಹೋಗೋದಕ್ಕೆ ಯಾವ ದಾರಿ ಹಿಡಿಬೇಕು, ಯಾವ ದಾರಿ ಹಿಡಿಬಾರ್ದು ಅನ್ನೋ ಒಂದು ಮೋಟಿವೇಶನ್ ಸ್ಪೀಚ್ ಇರುತ್ತೆ. ಪ್ರತಿ ಮಗುಗೂ ಮೋಟಿವೇಶನ್ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ. ಸೊ ಅರ್ಥ ಮಾಡ್ಕೊಳ್ಳಿ, ಮಕ್ಕಳು ಬರೀ ಓದೋದಲ್ಲ, ಎಲ್ಲ ರೀತಿಯಲ್ಲೂ ನಾಲೆಡ್ಜ್ ಇರಬೇಕು. ಸೊ ಅವ್ರು ಎಲ್ಲ ರೀತಿಯಲ್ಲೂ ನಾಲೆಡ್ಜ್ ಕೊಡ್ತಾರೆ. ಪ್ಲಸ್ ಮಗುವಿಗೆ ಯಾವ ರೀತಿ ಓದಬೇಕು ಅನ್ನೋ ಟೆಕ್ನಿಕ್ ಇಟ್ಕೊಡ್ತಾರೆ. ಸೊ ನಿಮ್ಮ ಮಗು ದಡ್ಡ ಆಗಿದ್ದರೆ ಬುದ್ಧಿವಂತ ಆಗೋ ಕಡೆ ಕರ್ಕೊಂಡೋಗಿ ಬಿಡ್ತಾರೆ. ಅಟ್ಲೀಸ್ಟ್ ಜೀರೋ ಇರೋವನ್ನ ಒಂದು ಫಿಫ್ಟಿ ಪರ್ಸೆಂಟ್ ಅದು ತೊಗೊಂಡೋಗೋ ಸ್ಟೇಜ್ಗೆ ಕರ್ಕೊಂಡು ಹೋಗ್ತಾರೆ. ಅರ್ಥ ಮಾಡ್ಕೊಳ್ಳಿ, ಫಿಫ್ಟಿ ಪರ್ಸೆಂಟ್ ತೆಗಿಯೋವನ್ನ ಎಲ್ಲಿ ಕರ್ಕೊಂಡು ಹೋಗ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಅದು ಕಮ್ಮಿ ಫೀಸ್ ರೀ, ಜಾಸ್ತಿ ಏನಿಲ್ಲ. ಅಮ್ಮಮ್ಮ ಅಂದ್ರೆ ಒಂದು ಮೂರರಿಂದ ನಾಲ್ಕು ಸಾವಿರ ತೊಗೊತಾರೆ ಒಬ್ಬ ವ್ಯಕ್ತಿ ಒಬ್ಬ ಮಗುಗೆ. ಸೊ ನನಗೆ ಗೊತ್ತಿದ್ದಂಗೆ ಅದೆಲ್ಲ ನೀವು ದೊಡ್ಡ ದೊಡ್ಡ ಅಕಾಡೆಮಿಗಳೆಲ್ಲ ಹೋಗಿ ನೋಡಿ ಎಷ್ಟು ತೊಗೋತಾರೆ, ಒಂದು ತಿಂಗ್ಳಿಗೆ ಎಷ್ಟು ಫೀಸ್ ತೊಗೋತಾರೆ ಅಂತ. ಬಟ್ ಇಲ್ಲಿ ತುಂಬ ಚೆನ್ನಾಗಿದೆ, ಅದು ಒಳ್ಳೆ ಸ್ಪೇಸ್ ಇದೆ, ಕ್ಲಾಸ್ ರೂಮ್ಗಳಿದೆ, ವಾಶ್ರೂಮ್ಗಳಿದೆ, ಮೆ ಪ್ಲಸ್ಸು ರಿಸೆಪ್ಷನಿಸ್ಟ್ ಇದ್ದಾರೆ. ಸೊ ಮತ್ತು ಗೈಡ್ ಮಾಡೋಕ್ಕೆ ಕೆಲವು ಟೀಚರ್ಗಳಿದ್ದಾರೆ, ಟೀಚರ್ ಜೊತೆಗೆ ಕೆಲವರು ಹುಡುಗರ್ನ ಇಟ್ಟಿದ್ದಾರೆ. ಸೊ ಯಾವುದೇ ರೀತಿ ಯಾವ ಮಗುಗೂ ಪ್ರಾಬ್ಲಮ್ ಆಗಬಾರ್ದು ಅಂತ ಸೊ ಹುಡುಗರ್ನು ಕೂಡ ಇಟ್ಟು ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಅವ್ರು ನನಗೆ ಗೊತ್ತಿದ್ದಂಗೆ ಬಾಡಿಗೆನ ಹೆಚ್ಚಿಗೆ ಒಂದು ಒಂದು ಒಂದೂವರೆಯಿಂದ ಎರಡು ಲಕ್ಷ ಕಟ್ತಾ ಇದ್ದಾರೆ. ಸೊ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದು ಎಚ್ ಎಸ್ ಆರ್ ಲೇಔಟಲ್ಲಿ. ಇನ್ನೂ ಏನು ಅಡ್ಮಿ ಅಡ್ಮಿಷನ್ ಕಮ್ಮಿನೇ, ಬಟ್ ಯಾಕಂದರೆ ಯಾರಿಗೂ ಅವರು ಪ್ರಮೋಷನ್ ಮಾಡಿಲ್ಲ ಇನ್ನೂ, ನಿಧಾನವಾಗಿ ಹೋಗೋಣ ಅಂತ. ಬಟ್ ದಯವಿಟ್ಟು ಎಚ್ ಎಸ್ ಆರ್ ಲೇಔಟ್ ಕಡೆ ಯಾರಿದ್ದೀರಾ ಹೋಗಿ ಜಾಯಿನ್ ಆಗಿ. ಡೀಟೇಲ್ಸ್ ಇಲ್ಲಿ ನಾನು ಮೇಲೆ ಮೇಲೆ ಕೊಡ್ತಾ ಇರ್ತೀನಿ, ನೋಡ್ಕೊಳ್ಳಿ. ಸೊ ಅವ್ರ ನಂಬರ್ ಕೂಡ ಹಾಕ್ತೀನಿ, ಮತ್ತು ಆಯ್ತಾ ಅಡ್ರೆಸ್ ಹಾಕ್ತೀನಿ, ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಜಾಯ್ನ್ ಆಗಿ. ನಿಮ್ಮ ಮಕ್ಕಳನ್ನ ಯಾರಿದ್ದೀರಾ ಪೇರೆಂಟ್ಸು, ನಿಮ್ಮ ಮಕ್ಕಳನ್ನ ಒಂದು ಉತ್ತಮ ಮಟ್ಟಿಗೆ ಬೆಳೆಸೋಕ್ಕೆ ಮತ್ತು ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು ಅಂದರೆ ಸ್ಕೂಲಲ್ಲಿ ಸಿಗೋದು ಓಕೆ, ಬಟ್ ಸ್ಕೂಲಲ್ಲಿ ಸಿಗೋದ್ರೆ ಮುಖ್ಯ ಆಗಲ್ಲ. ಸೊ ಅವ್ರಿಗೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸು, ಎಕ್ಸ್ಟ್ರಾ ಕ್ಲಾಸಸ್ ಬೇಕಾಗುತ್ತೆ, ಎಕ್ಸ್ಟ್ರಾ ಟ್ರೈನಿಂಗ್ಸ್ ಎಲ್ಲ ಬೇಕಾಗುತ್ತೆ. ಸೊ ನೀವು ಇಲ್ಲಿ ಇನ್ಸ್ಪೈರ್ ಅಕಾಡೆಮಿಲಿ ಜಾಯಿನ್ ಮಾಡಿಸಿ. ಸೊ ನಿಮ್ಮ ಮಕ್ಕಳನ್ನ ಒಂದು ಬೆಳವಣಿಗೆ ಕಾರಣರಾಗಿ ಅಂತ ಕೇಳ್ಕೊತೀನಿ. ಹಾಗೆ ಈ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿ ವಿಡಿಯೋನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಜೈ ಕರ್ನಾಟಕ.